ತುಲಾ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಿನಲ್ಲಿ ಸಮಾಧಾನ, ಸಂತಸ ಮನೆಯಲ್ಲಿ ತುಂಬಿರ್ತದೆ. ಜೊತೆಯಲ್ಲಿ ಮನಸ್ಸಿನ ಕಿರಿಕಿರಿಯೂ ಕೂಡ ಕಡಿಮೆ ಆಗಿರ್ತದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ದುಡಿಮೆ ಇತ್ಯಾದಿಗಳು ಕೂಡ ಚೆನ್ನಾಗಿ ಈ ಸಮಯ ಉಂಟಾಗುತ್ತದೆ. ಲಾಭದಾಯಕವಾದಂತಹ ಕೆಲಸ ಹೇಳ್ತಕ್ಕಂಥದ್ದು ನಿಮಗೆ ಉಂಟಾಗ್ತದೆ. ಎಲ್ಲ ರೀತಿಯಲ್ಲೂ ಕೂಡ ಸಂತಸದ ಸಮಯ ಹೇಳ್ತಕ್ಕಂಥದ್ದು ನಿಮಗೆ ಉಂಟು. ಎಲ್ಲಕ್ಕಿಂತನೂ ಹೆಚ್ಚಿದಾಗಿ ಮನೆಯಲ್ಲಿ ಶಾಂತಿಯ ವಾತಾವರಣ ಇತ್ತು ಅಂತೇಳಿ ಆದರೆ ದುಡಿಮೆ ಮಾಡಲಿಕ್ಕೆ ಅಥವಾ ನಾವು ಶ್ರಮವನ್ನು ಪಡಲಿಕ್ಕೂ ಕೂಡ ನಮಗೆ ಮನಸ್ಸು ಬರ್ತದೆ. ಆ ನಿಟ್ಟಿನಲ್ಲಿ ತುಂಬ ಒಳ್ಳೆಯದಾದಂತಹ ಸಮಯ ಹೇಳ್ತಕ್ಕಂಥದ್ದು ಇದು. ಮತ್ತು ಕೆಲವೊಂದು ಸಣ್ಣ ಪುಟ್ಟದಾದಂತಹ ಸಮಸ್ಯೆಯನ್ನು ಹೊರತುಪಡಿಸಿದರೆ ಎಲ್ಲವೂ ಕೂಡ ಶುಭವಾಗಿ ಇರ್ತಕ್ಕಂಥದ್ದು. ಮಹಾಗಣಪತಿಯ ಒಂದು ಅನುಗ್ರಹವನ್ನು ನೀವು ತಗೊಂಡು ಹೋದರೆ ಆ ಸಣ್ಣ ಪುಟ್ಟದಾದಂತಹ ಸಮಸ್ಯೆಯನ್ನು ಕೂಡ ನೀವು ಪರಿಹರಿಸಿಕೊಂಡು ನಿರ್ವಿಘ್ನವಾಗಿ ಮುಂದೆ ಹೆಜ್ಜೆಯನ್ನು ಇಡಲಿಕ್ಕೆ, ಮುಂದಿನ ದಿವಸದಲ್ಲಿ ಪ್ರಗತಿಯನ್ನು ಕಾಣಲಿಕ್ಕೆ ಅನುಕೂಲತೆ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಸಾಧ್ಯವಾದರೆ ಆತನ ಒಂದು ಅನುಗ್ರಹವನ್ನು ತೆಗೆದುಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ.